ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ?
ಓಕೆ, ಭಾಳಷ್ಟು BJP leaders ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದೆ. Thank god ಯಾವ BJP ಮಹಿಳಾ ಲೀಡರ್ಸ್ ಮಾತಾಡಿಲ್ಲ ಈ ವಿಚಾರದಲ್ಲಿ. ಇಲ್ಲದೆ ಇದ್ದರೆ ಇಡೀ ರಾಜ್ಯದ ಮಹಿಳೆಯರು ತಿರುಗಿ ಬಿದ್ದಿರೋರು. ಇವರು ಪುರುಷ ರಾಜಕಾರಣಿಗಳು, ಹೀಗಾಗಿ ಇವರ ಮೈಂಡ್ಸೆಟ್ಟು ಕೂಡ ಹಾಗೇ ಇರುತ್ತೆ. ಕಾನೂನಿನ ಪ್ರಕಾರ ಇವರು ಮಾತನಾಡಿರುವ ಈ ಮಾತು ಕಾನೂನಿನ ಅಡಿಯಲ್ಲಿ ಸರಿನೋ ತಪ್ಪೋ ಅಥವಾ ಅದು ಅಸಂಸದೀಯನೋ ಸಂಸದೀಯನೋ ಅನ್ನುವ ವಿಚಾರದಲ್ಲಿ ಇವರ ಹೇಳಿಕೆಗಳಿದೆ ಹೊರತು ಒಂದು ಮಹಿಳೆಯ ದೃಷ್ಟಿಯಿಂದ, ಮಹಿಳೆಯ ಮಾನ ಘನತೆ ಗೌರವದ ದೃಷ್ಟಿಯಿಂದ ಯಾವೊಬ್ಬ ನಾಯಕರು ಮಾತನಾಡದೇ ಇರೋದು, ಇವರು ಮಹಿಳೆಯರ ಪರ ರೂಲ್ಸ್ ಮಾಡೋರು. ಇವರು ಒಬ್ಬ ಮಹಿಳೆಯ ಘನತೆಯ ಮತ್ತು ಗೌರವದ ಬಗ್ಗೆ ಅವರಿಗೆ ಕಿಂಚಿತ್ತು ಕಾಳಜಿ ಇಲ್ಲ. ಒಬ್ಬ ಮಹಿಳೆಯಾಗಿ ಈ ಮಾತುಗಳನ್ನು ಹೇಗೆ ಸ್ವೀಕರಿಸಬಹುದು ಅನ್ನುವಂತಹ ಒಂದು ಮಹಿಳಾ ಮನಸ್ಸು ಇಲ್ಲದೆ ಇರುವಂತಹ ನೀವುಗಳು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಕಾಂಗ್ರೆಸ್ಸೋ BJPನೋ JDS, ನೀವು ಹೆಂಗ್ರಿ ಮಹಿಳಾ ಪರ ಕಾನೂನುಗಳನ್ನು ಮಾಡೋದಕ್ಕೆ ಸಾಧ್ಯ? ಹೆಂಗೆ ಮಾಡ್ತೀರಾ ನೀವು? ಕಾನೂನಿನಲ್ಲಿ ತಪ್ಪೋ ಸರಿಯೋ ಅನ್ನೋದನ್ನ ಮಾತ್ರ ಮಾತಾಡ್ತಾ ಇದ್ದೀರಿ. ಆದರೆ ಈ ಸಮಾಜದಲ್ಲಿ ಒಬ್ಬ ಹೆಣ್ಣಿನ ಬಗ್ಗೆ ಈ ರೀತಿಯಾದಂಥ ಮಾತನ್ನ ಬಳಕೆ ಮಾಡಿರೋದು ಒಬ್ಬ ಹೆಣ್ಣಿನ ಮನಸ್ಸಿಗೆ ಯಾವ ರೀತಿ ಘಾಸಿ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೇ ಇರುವಂಥ ಲೀಡರ್ಸು ನೀವೊಂದು ಲೀಡರ್ಸು. ನೀವು ಮಹಿಳೆಯರ ಬಗ್ಗೆ ಮಾತಾಡ್ತೀರಿ, ಮಹಿಳೆಯರಿಗೆ ಕಾನೂನುಗಳನ್ನು ಮಾಡ್ತೀರಿ. ಯಾವ ನೈತಿಕತೆ ಇಟ್ಕೊಂಡು ನೀವೆಲ್ಲ ಹಿಂಗೆಲ್ಲ ಮಾತಾಡ್ತೀರಾ ಹೇಳಿ? So sad.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ನಾನಾಗಿರ್ಬೋದು, CT Ravi ಆಗಿರ್ಬೋದು, ಸುನೀಲ್ ಕುಮಾರ್ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ರವಿಕುಮಾರ್ ಆಗಿರ್ಬೋದು, ನಾವೆಲ್ಲ ಅಗ್ರೆಸಿವ್ ಲೀಡರ್ಸು, ಹಂಗೆ ಅದಕ್ಕೆ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ. ಅಗ್ರೆಸಿವ್ ಲೀಡರ್ಸ್ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಹೋದ್ರೆ ಬಾಯಿ ಮುಚ್ಚಿಸ್ತಾರೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಅಗ್ರೆಸಿವ್ನೆಸ್ಸು ನಿಮ್ಮದು ಸರ್ಕಾರವನ್ನು ಟೀಕೆ ಟಿಪ್ಪಣಿ ಮಾಡೋದ್ರಲ್ಲಿ ಮಹಿಳೆಯರ ಬಗ್ಗೆ ಕ್ಷುಲ್ಲಕವಾಗಿ ರಾತ್ರಿ ಹಂಗೆ ಮಾಡ್ತಾರೆ, ಬೆಳಿಗ್ಗೆ ಹಿಂಗೆ ಮಾಡ್ತಾರೆ. ಯಾಕ್ರಿ ರಾತ್ರಿ ಮಾಡ್ಬೇಕು ಅವರು? ಯಾಕೆ ಮಾಡ್ಬೇಕು ರಾತ್ರಿ ಕೆಲಸ ಅವರು? ಯಾಕೆ ಮಾಡ್ಬೇಕು ರಾತ್ರಿಯಲ್ಲಿ ಕೆಲಸ ಅವರು? ರಾತ್ರಿ ಮಾಡೋಕ್ಕೆ ಅವ್ರಿಗೇನು ಬೇರೆ ಕೆಲಸ ಇರಲ್ವಾ? ಅವ್ರ ಪರ್ಸ್ನಲ್ ಲೈಫ್ ಇರೋದಿಲ್ವಾ? ಹೆಣ್ಮಕ್ಳು 24x7 ಒಂದ್ಸರಿ ಮುಖ್ಯಮಂತ್ರಿ ಕೆಲಸ ಮಾಡಬೇಕು, ಇನ್ನೊಂದ್ಸರಿ ಸರ್ಕಾರದ ಕೆಲಸ ಮಾಡಬೇಕಾ? ಯಾಕೆ ಮಾಡ್ಬೇಕು ರಾತ್ರಿ ಅವ್ರ ಕೆಲಸ? ರಾತ್ರಿ ಸರ್ಕಾರದ ಕೆಲಸ ಮಾಡ್ತಾರಂತೆ, ಬೆಳಗ್ಗೆ ಮುಖ್ಯಮಂತ್ರಿ ಕೆಲಸ ಮಾಡ್ತಾರಂತೆ. ನನಗೆ ಯಾವ ಹಿಡಿತನೂ ಇಲ್ಲ, ಪರವಾಗಿಲ್ಲ, it's okay, ನೀವೇನಾದರೂ ಅಂದ್ಕೊಳ್ಳಿ. ರಾತ್ರಿ ಆಗಲಿ ಯಾಕೆ ಕೆಲಸ ಮಾಡ್ಬೇಕು ಅವರು? ಯಾಕೆ ಕೆಲಸ ಮಾಡ್ಬೇಕು ಹೇಳಿ? ನಿಮ್ಮ ಪಾರ್ಟಿಯಲ್ಲೂ ರಾತ್ರಿ ಬಂದು ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಇನ್ನು BJP ಪಾರ್ಟಿಯಲ್ಲಿ? ಪಾರ್ಟಿ ಆಫೀಸ್ ಇಲ್ಲೇ ಜಗನ್ನಾಥ ಭವನದಲ್ಲಿ, ಜಗನ್ನಾಥ ಭವನದಲ್ಲಿ ರಾತ್ರಿ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಹಂಗಾದ್ರೆ ಯಾಕೆ ಮಾಡಿಸ್ತೀರಿ ಹೆಣ್ಮಕ್ಳ ಹತ್ರ ಕೆಲಸ ರಾತ್ರಿ ಹೊತ್ತು?
ಅಸಹ್ಯಕ್ಕೂ ಒಂದು ಲಿಮಿಟ್ ಇರ್ಬೇಕು, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆಲ್ ರೈಟ್, ಓಕೆ, ಈ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಬಿಜೆಪಿ ವಕ್ತಾರರಾದಂಥ ಚಂದ್ರಶೇಖರ್ ಅವರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು JDS ವಕ್ತಾರರು, ಅವರು ಕೂಡ ವಕೀಲರು, ಪ್ರದೀಪ್ ಅವರು. ಸರ್, ತಮಗೂ ಕೂಡ ಸ್ವಾಗತ. ಇನ್ನು ನಮ್ಮೊಂದಿಗೆ ಇನ್ನೊಬ್ಬ ಅತಿಥಿ ಕೂಡ ಜಾಯಿನ್ ಆಗಿದ್ದಾರೆ, ಬನ್ನಿ ಅವರನ್ನು ಕೂಡ welcome ಮಾಡೋಣ. ನಮ್ಮೊಂದಿಗಿದ್ದಾರೆ ನಿಖಿತ್ ರಾಜ್ ಮೌರ್ಯ ಅವರು. ಸರ್, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆಲ್ ರೈಟ್, ಈ ಕಾರ್ಯಕ್ರಮವನ್ನು ನಾವು ಚಂದ್ರಶೇಖರ್ ಅವರಿಂದಲೇ ಆರಂಭಿಸ್ತೇನೆ. ಚಂದ್ರಶೇಖರ್ ಅವರೇ, ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನು ಈ ವಿಚಾರದಲ್ಲಿ? I want to know, not your personal opinion, I want your party stand. BJP ಪಾರ್ಟಿಯ ಸ್ಟ್ಯಾಂಡ್ ಏನು ಈ ವಿಚಾರದಲ್ಲಿ?
ಯಾಕೆಂತೇಳಿದ್ರೆ ಈಗಾಗಲೇ ನೀವು ತಪ್ಪಿತಸ್ಥರನ್ನ ಮಾಡೇ ಇಟ್ಬಿಟ್ಟಿರೋದ್ರಿಂದ ದಯಮಾಡಿ ನಾನು ಹೇಳ್ತಕ್ಕಂಥ ಒಂದು ಎರಡು ಮಾತನ್ನು ಕೇಳ್ತಕ್ಕಂಥ ಸ್ವಲ್ಪ ತಾಳ್ಮೆ ಇರಲಿ, ಒಂದು 2 ನಿಮಿಷ ಸಮಯಾವಕಾಶ ಕೊಡಿ, ಮಧ್ಯೆ ಡಿಸ್ಟರ್ಬ್ ಮಾಡಬೇಡಿ.
ಮಧ್ಯೆ ಡಿಸ್ಟರ್ಬ್ ಎಲ್ಲ ಏನು ಹೇಳಿ, ನೀವು ಹೇಳಿ.
ವಿಚಾರ ಎಸ್ ಹೇಳ್ರು.
ರಾತ್ರಿ ಸರ್ಕಾರದ ಕೆಲಸ, ಡೇ ಪೂರ್ತಿ ಮುಖ್ಯಮಂತ್ರಿಗಳ ಕೆಲಸ, ಏನಂಗಂದ್ರೆ?
ನಾನು ಕೆಲವು ಡಿಬೇಟ್ಗಳಿಗೆ ಹೋಗ್ತೀನಿ.
ಹ್ಮ್
ಬೆಳಗ್ಗೆ 10 ಗಂಟೆಗೂ ಅದೇ ಮಹಿಳೆಯವರು ಡಿಬೇಟ್ ತೊಗೊತಾ ಇರ್ತಾರೆ, ಸಂಜೆ 7 ಗಂಟೆಗೆ ಅಥವಾ 8 ಗಂಟೆಗೆ ಹೋದಾಗಲೂ ಅದೇ ಮಹಿಳೆ ಸಂಜೆ ಇದನ್ನು ತೊಗೊತಾ ಇರ್ತಾರೆ. ಈಗ ಎಷ್ಟು ಟೈಮು?
ಹ್ಮ್ ಹ್ಮ್ ಹ್ಮ್
8:15. ಇದು ಹಗಲ ರಾತ್ರಿನ? ಹಾಗಾದ್ರೆ ಈ ಚಾನಲಲ್ಲಿ ಯಾರು ಹೆಣ್ಮಕ್ಳು ಕೆಲಸ ಮಾಡ್ತಿಲ್ವಾ? ರಾತ್ರಿ ಹೆಣ್ಮಕ್ಳು ಕೆಲಸನೇ ಮಾಡಬಾರ್ದು ಅನ್ನೋದು ನಿಮ್ಮ ದೃಷ್ಟಿಕೋನ ಆದರೆ, ಹಾಗಾದ್ರೆ ಈ ಕೆಲಸ ಮಾಡ್ತಿರ್ತಕ್ಕಂಥ ಮಹಿಳೆಯರ ವಿಷಯ ಏನು?
ನನ್ನ ಇಷ್ಟ ರೀ, ನನ್ನ ಇಷ್ಟ.
ನಾನು ಹೇಳ್ತಿರೋದು ಹೌದು, ನಾನು ನಿಮ್ಮ ವಿಷಯ ಮಾತಾಡ್ತಿಲ್ಲ ರೀ, ನಿಮ್ಮ ವಿಷಯ ಯಾರು ಮಾತಾಡ್ತಾವ್ರೆ?
You can't insist me that you should work. ನನಗಿಷ್ಟ ಇದ್ರೆ ನಾನು ಮಾಡ್ತೀನಿ, ನೀವೇನು
ನಾನೆಲ್ಲ ರಾತ್ರಿ ಹೊತ್ತು ಕೆಲಸ ಮಾಡ್ತಾರೆ ಎಲ್ಲ ಹೆಣ್ಮಕ್ಳ ವಿಚಾರ ಹೇಳ್ತೀನಿ, ಅವ್ರ ಗೌರವದಿಂದ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ರಾತ್ರಿ
ಹೌದು, ಆ ಮಹಿಳೆಯರ ಹಕ್ಕದು, ಕೆಲಸ ಮಾಡ್ತಾರೆ, ಅವ್ರ ಇಷ್ಟ ಅದು, ಅದು ಮಾಡ್ಬೇಕು. ಅದನ್ನ ಮಹಿಳೆಯರ ಇಷ್ಟ ರೀ ಅದು, ಹಗಲು ಬಾತ್ ಬಿಡ ಕೆಲಸ ಮಾಡ್ಬೇಕು.
ಯಾರಿಗೆ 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 ಕೆಲಸ ಮಾಡ್ತಾರೆ?
ದಯಮಾಡಿ ಅದಕ್ಕೇನೆ ಹೇಳ್ತಾ ಇದ್ದೀನಿ ನೋಡಿ. ಏನು ನೀವು ಬಿಜೆಪಿ ಅಷ್ಟ ಯಾವ ವ್ಯಕ್ತಿ ಪರವಾಗಿ ಯಾರು ಹೇಳಿದ್ರು?
ಯಾವ ವ್ಯಕ್ತಿ ಪರವಾಗಿ ಮಾಡಲ್ರಿ ನಾನು, ಯಾವ ವ್ಯಕ್ತಿಗೋಸ್ಕರನೂ ಮಾಡಲ್ಲ, ನನ್ನ ಸಂಸ್ಥೆಗೋಸ್ಕರ ನಾನು ಕೆಲಸ ಮಾಡ್ತೀನಿ.
ಯಾವ ವ್ಯಕ್ತಿ ಪರವಾಗಿ ಅಂತ ಹೇಳಿದ್ರು? ಹೌದು ಹೌದು, ಸರ್ಕಾರದ ಪರವಾಗಿ ಅವ್ರು ಕೆಲಸ ಮಾಡ್ತಾರೆ, ಅವ್ರು ಯಾವ್ದು ವ್ಯಕ್ತಿ ಪರವಾಗಲ್ಲ.
ಯಾವ ವ್ಯಕ್ತಿ, ಸಿದ್ದರಾಮಯ್ಯನವ್ರಿಗೋ ಅಥವಾ ಚಂದ್ರಶೇಖರ್ ಅವ್ರಿಗೋ ಮುಖ್ಯಮಂತ್ರಿಗೋ ಇಲ್ಲ ಇನ್ನೊಬ್ಬ ಸಚಿವರಿಗೆ ಕೆಲಸ ಮಾಡಕ್ಕಿಲ್ಲ.
ಶಾಲಿನಿ ರಜನೀಶ್ ಅವ್ರಿಗೆ ಹೇಳಿರೋದ್ರು ಸರ್ಕಾರ ಬೆಳಗ್ಗೆ ಹೊತ್ತು ಕೆಲಸ ಮಾಡೋದು ಸಿಎಂ ಅಂದ್ರೆ ಏನು? ಯಾವ್ದು ವ್ಯಕ್ತಿ ಹೆಸರು ಹೇಳಿಲ್ಲ ರೀ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಸರ್
ಬೆಳಗ್ಗೆ ಸಿಎಂ ಕೆಲಸ, ಸಿಎಂ ಅಂದ್ರೆ ಸರ್ಕಾರ, ರಾತ್ರಿ ಸರ್ಕಾರ ಕೆಲಸ ಸರ್ಕಾರ ಏನು? ಬೆಳಗ್ಗೆ ಮೀಟಿಂಗ್ಗಳು ಅಟೆಂಡ್ ಮಾಡ್ತಾರೆ, ಫಂಕ್ಷನ್ಗಳು ಅಟೆಂಡ್ ಮಾಡ್ತಾರೆ.
ಸರ್ಕಾರಕ್ಕೂ ಮುಖ್ಯಮಂತ್ರಿ ಕೆಲಸ ಏನ್ ಹೇಳಿ?
ಹೌದು, ಮುಖ್ಯಮಂತ್ರಿ ಏನ್ ಕೆಲಸ ಇರುತ್ತೆ?
ಏನು ಮುಖ್ಯಮಂತ್ರಿ ಕೆಲಸ? ಹೇಳಿ.
ಹೌದು, ರಾಜ್ಯದ ಏನೇನು ಸಿಎಂ ಕೆಲಸಗಳಿಗೆ ಹೋಗ್ತಾರೆ, ಅದರ ಜೊತೆಗೆ ಯಾಕೆ ಈ ವಿಷಯ ಬರ್ತಂತ
No, I want to know ಮುಖ್ಯಮಂತ್ರಿಗಳ ಕೆಲಸ ಏನ್ ಹೇಳಿ?
ಮುಖ್ಯಮಂತ್ರಿಗಳ ಕೆಲಸ ಸರ್ಕಾರ ನಡೆಸೋದು, ಆ ಸರ್ಕಾರ ನಡೆಸೋದು.
ಹೌದು ಸರ್, ಹೇಳಿದ್ರಲ್ಲ ಅವರು ಸರ್ಕಾರದ ಕೆಲಸ ರಾತ್ರಿ ಮಾಡ್ತಾರೆ ಅಂತ.
ಹೌದು, ಮುಖ್ಯಮಂತ್ರಿಗಳು ಅದಕ್ಕೆ, ಮುಖ್ಯಮಂತ್ರಿಗಳು ಅಂದ್ರೆ ಯಾರು?
ಬೆಳಿಗ್ಗೆ ಮುಖ್ಯಮಂತ್ರಿಗಳ ಕೆಲಸ ಏನ್ ಮಾಡ್ತಾರೆ?
ಮುಖ್ಯಮಂತ್ರಿಗಳು ಅಂದ್ರೆ ಯಾರು? ಅದಕ್ಕೆ ನಾನು ಹೇಳಿದ್ದು, ದಯಮಾಡಿ 2 ನಿಮಿಷ ಮಾತಾಡಕ್ ಬಿಟ್ಟರೆ ನಿಮ್ಗೆ ಅರ್ಥ ಆಗುತ್ತೆ.
ಅದೆಲ್ಲ ಬೇಡ, ಮುಖ್ಯಮಂತ್ರಿಗಳದ್ದು ಏನ್ ಕೆಲಸ ಮಾಡ್ತಾರೆ? ಮುಖ್ಯಮಂತ್ರಿಗಳದ್ ಕೆಲಸ ಏನ್ ಮಾಡ್ತಾರೆ?
ಸರ್ಕಾರದ ಕೆಲಸವೇ ಅದು,
ಇಲ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಒಳ್ಳೆ ಅನಾಸಿ.
ಮುಖ್ಯಮಂತ್ರಿ ನಾಳೆ ನಿಮ್ಮ ಕೇಂದ್ರ ಸಚಿವರೊಬ್ಬರಿಗೆ ಚಂದ್ರಶೇಖರ್ ಅವರೇ, ಅಲ್ಲ ಚಂದ್ರಶೇಖರ್ ಅವರೇ, ನಿಮ್ಮ ಕೇಂದ್ರ ಸಚಿವರೊಬ್ಬರಿಗೆ ರಾತ್ರಿ ಎಲ್ಲ ಸರ್ಕಾರದ ಕೆಲಸ ಮಾಡ್ತಾರೆ, ಬೆಳಿಗ್ಗೆ ಎಲ್ಲ ಪ್ರಧಾನಮಂತ್ರಿಗಳು ಕೆಲಸ ಮಾಡ್ತಾರೆ.
ಸರ್ಕಾರವೇ ಅದು, ಸರ್ಕಾರ ಇದು ಸರ್ಕಾರ. ಸಿದ್ದರಾಮಯ್ಯನವರ ಹೆಸರು ಹೇಳಿಲ್ಲ ರೀ, ಸಿದ್ದರಾಮಯ್ಯನವರ ಹೆಸರು ಹೇಳಿಲ್ಲ, ಸರ್ಕಾರ. ಖುಷಿ ಪಡೋ ವಿಚಾರ. ನಮ್ಮಲ್ಲಿ 24 ಗಂಟೆ ಕೆಲಸ ಮಾಡೋರು ಇರ್ತಾರೆ, ಅದಕ್ಕೆ 2 ನಿಮಿಷ ಬಿಡಿ ಅಂತ ಹೇಳೋದು.
ಬಾ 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 ಬಾ.
ದಯಮಾಡಿ.
ನೀವ್ಯಾರು ಹೇಳಕ್ಕೆ ಅದನ್ನ?
ಯಾವುದು ಸ್ವಾಮಿ, ನಾನು ಹೇಳ್ತಾ ಇಲ್ಲ, ಕೆಲಸ ಮಾಡ್ತಿರ್ತಕ್ಕಂಥ ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಹೇಳ್ತಾ ಇರ್ತಕ್ಕಂಥದ್ದು.
ನೀವ್ಯಾರು ಹೇಳಕ್ಕೆ? ಅವ್ರು ಹೆಂಗ್ ಕೆಲಸ ಅವ್ರು ಹೇಳಿದಾರ ನಾನು ಮಾಡ್ತೀನಿ ಅಂತ? ಅಲ್ಲ ಅಲ್ಲ, ಅವ್ರು ಹೇಳಿದಾರ ನಾನು ಕೆಲಸ ಮಾಡ್ತೀನಿ ಮುಖ್ಯಮಂತ್ರಿಗಳದ್ದು ಅಂತ?
ಗೌರವ ಯಾರು ಅವ್ರೇನಕ್ಕೆ ಹೇಳ್ಬೇಕು?
ಅವ್ರು ಹೇಳಿದಾರ? ನೀವ್ಯಾರು ಹೇಳಕ್ಕೆ?
ಅವ್ರೇನಕ್ಕೆ ಹೇಳ್ಬೇಕು? ಹೌದು, ನಾವೇ ಅವ್ರಿಗೆ ಗೌರವ ಕೊಟ್ಟು ಹೇಳ್ತಾ ಇರೋದು, ನಾವೇ ಅವ್ರಿಗೆ ಗೌರವ ಕೊಟ್ಟು, ಹೌದು ಗೌರವ ಕೊಟ್ಟು ಹೇಳ್ತಾ ಇರೋದು.
ನೀವ್ಯಾರು ಹೇಳಕ್ಕೆ? ನೀವ್ಯಾರು ಹೇಳಕ್ಕೆ? ಗೌರವನ ಅದು? ಏನ್ ಗೌರವ ಅದು? ಏನ್ ಗೌರವ ಅದು?
ಹಗಲು ರಾತ್ರಿ ಕೆಲಸ ಮಾಡಿದ್ರೆ ಗೌರವ ಕೊಟ್ಟು ಹೇಳಿದ್ರಿ.
ಈ ತರ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಜನ ಈಗ ನಿಮ್ಮನ್ನ ಉಗಿತಾ ಇರೋದು ಬಿಜೆಪಿ ಪಕ್ಷವನ್ನ.
ನಾವು ಹೇಳ್ತೀವಿ ಮೋದಿ 18 ಗಂಟೆ ಕೆಲಸ ಮಾಡ್ತಾರೆ ಅಂತೇಳಿ. ಅದಕ್ಕೆ ದಯಮಾಡಿ ವಿಷಯ ಅರ್ಥ ಮಾಡ್ಕೋಬೇಕು ಅಂದ್ರೆ 2 ನಿಮಿಷ ತಡ್ಕೋಬೇಕು.
ಅದಕ್ಕೆ ಜನ, ಅದಕ್ಕೆ ವಿಷಯ ಅಲ್ಲ, ನೀವು ಈ ತರ ಮಾತಾಡೋದಕ್ಕೇನೆ, ಈ ತರ ಮಾತಾಡೋದಕ್ಕೇನೆ.
ವಿಷಯ ಅರ್ಥ ಮಾಡ್ಕೋಬೇಕು ಅಂದ್ರೆ 2 ನಿಮಿಷ.
ಅವ್ರು ಹೇಳಿದ್ರ ನಿಮ್ಗೆ ನಾನು ಮುಖ್ಯಮಂತ್ರಿಗಳ ಕೆಲಸ ಮಾಡ್ತೀನಿ ಬೆಳಗ್ಗೆ ಹೊತ್ತು ಅಂತ?
ಯಾರು ಹೇಳ್ಬೇಕಾಗಿಲ್ಲ ರೀ, ಯಾರು ಮನೆಯವ್ರು ಕೂತವ್ರು ಹೇಳಿಲ್ಲ.
ಮತ್ತೆ ನೀವ್ಯಾರು ಹೇಳಕ್ಕೆ?
ಈ ರಾಜ್ಯದ ಸೆಕ್ರೆಟರಿ, ಈ ರಾಜ್ಯದ ಸೆಕ್ರೆಟರಿ ಅವರು.
ನೀವ್ಯಾರು ಹೇಳಕ್ಕೆ? ನೀವ್ಯಾರು ಹೇಳಕ್ಕೆ? ಈ ರಾಜ್ಯದ ಸೆಕ್ರೆಟರಿ ಮುಖ್ಯಮಂತ್ರಿಗಳ ಕೆಲಸ ಮಾಡಕ್ಕಿಲ್ಲ, ಮುಖ್ಯಮಂತ್ರಿಗಳ ಕೆಲಸ ಮಾಡಕ್ಕಿಲ್ಲ ಅವರು, ಮುಖ್ಯಮಂತ್ರಿಗಳ ಕೆಲಸ ಮಾಡಕ್ಕಿಲ್ಲ ಅವರು.
ಹಾಗಾಗಿ ಅವರ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕಿದೆ, ಅವ್ರ ಕೆಲಸ ಮಾಡಿ ಹೇಳಲೇಬೇಕು. ನೀವು ಕಿರ್ಚಾಡ್ಬಿಟ್ಟು ನಿಮ್ಮ ಪತ್ರ ನನ್ನ ಬಾಯಲ್ಲಿ ಹೇಳ್ಬೇಡಿ.
ನೀವು ಕಿರ್ಚಾಡ್ತಿದ್ದೀರಾ, ನೀವೇನ್ ದೊಡ್ಡದಾಗಿ ಸುಮ್ನೆ ಇದ್ದೀರಾ?
ಎಸ್, ವೆಯ್ಟ್ ಮಾಡಿ. 2 ನಿಮಿಷ, 2 ನಿಮಿಷ, 2 ನಿಮಿಷ ಕೇಳಿದ್ರೆ, 2 ನಿಮಿಷ ಕೇಳಿದ್ರೆ ವಿಷಯ ಅರ್ಥ ಆಗುತ್ತೆ.
ನೀವು ಕಿರ್ಚಾಡ್ತಿದ್ದೀರಾ. ಮುಖ್ಯಮಂತ್ರಿಗಳ ಕೆಲಸ ಮಾಡಕ್ಕಿಲ್ಲ ಅವರು, ಸರ್ಕಾರದ ಕೆಲಸ ಮಾಡಕ್ಕಿದಾರ ಅವರು, ಮುಖ್ಯಮಂತ್ರಿಗಳ ಕೆಲಸ ಮಾಡಕ್ಕಿಲ್ಲ ಅವರು.
2 ನಿಮಿಷ. ಮುಖ್ಯಮಂತ್ರಿಗಳ ಕೆಲಸ ಯಾಕೆ? ಮುಖ್ಯಮಂತ್ರಿ ಸರ್ಕಾರ ಅಲ್ವಾ?
ಯಾಕ್ ಮಾಡ್ಬೇಕು ಅವ್ರು ಮುಖ್ಯಮಂತ್ರಿ?
ಹೇಳ್ಬಿಡ್ಲಿ ಅವರು, ನಾನು ಮುಖ್ಯಮಂತ್ರಿಗಳ ಕೆಲಸ ಮಾಡಲ್ಲ ಅಂತ ಹೇಳಿ.
ಹಂಗಾದ್ರೆ ಎರಡನ್ನು ಯಾಕೆ ಡಿಫ್ರೆನ್ಸ್ ಮಾಡಿ ಹೇಳಿದ್ರಿ? ಹಾಗಾದ್ರೆ ಅದು ಎರಡನ್ನು ಬೇರೆ ಮಾಡಿ ಯಾಕೆ ಹೇಳಿದ್ರಿ?
ಯಾರು ಬೇರೆ ಮಾಡೋರೆ?
ಯಾವ್ರೇ ಹೇಳಿದ್ರಲ್ಲ, ರಾತ್ರಿ ಹೊತ್ತು ಸರ್ಕಾರದ ಕೆಲಸ, ಬೆಳಿಗ್ಗೆ ಮುಖ್ಯಮಂತ್ರಿ ಕೆಲಸ ಅಂತ.
ಯಾರು ಬೇರೆ ಮಾಡೋರೆ? ಸಿಎಂ ಅಂದ್ರೇನು? ಸರ್ಕಾರ ಅಲ್ವಾ?
ಏನ್ ಹಾಗಾದ್ರೆ ಅದನ್ನ ಯಾಕೆ ವಿಂಗಡಿಸಿ ಮಾತಾಡಿದ್ರು?
ಸಿದ್ದರಾಮಯ್ಯ ಹೆಸರು ಹೇಳಲಿಲ್ಲ, ಸಿದ್ದರಾಮಯ್ಯನವರ ಹೆಸರು ಹೇಳಲಿಲ್ಲ.
ಹಂಗಾದ್ರೆ ಯಾಕೆ ವಿಂಗಡಿಸಿ ಮಾತಾಡಿದ್ರು ರೀ?
ಸಿಎಂ ಅಂದ್ರೇನು? ಹೌದು, PM ಅಂತ ಸರ್ಕಾರವೂ ಅಷ್ಟೇ.
ಹಂಗಾದ್ರೆ ವಿಂಗಡಿಸಿ ಯಾಕ್ರಿ ಮಾತಾಡಿದ್ರು ಅವರು?
ನಿಮ್ಮ ಬೋರ್ಡ್ಗಳು ಅವ್ರ ಯಾಕ್ರಿ ಹೇಳ್ಬೇಕು?
ನಿಮ್ ಪೋಡ್ಗಳಲ್ಲ, ವಿಂಗಡಿಸಿ ನೀವೇ ಹೇಳಿದ್ರಲ್ಲ ಎರಡು ಒಂದೇ ಅಂತ.
ನಿಮ್ಮ ಬೋರ್ಡ್ಗಳು ಅವ್ರ ಯಾಕೆ ಹೇಳ್ಬೇಕು? ನಿಮ್ಮ ಬೋರ್ಡ್ಗಳು ಅವ್ರ ಯಾಕೆ ಹೇಳ್ಬೇಕು? ಹೌದು, ಅವ್ರು ಹೇಳಿ ಸರಿನೇ.
ಎರಡು ಒಂದೇ ಆದ್ರೆ ಎರಡನ್ನು ವಿಂಗಡಿಸಿ ಯಾಕೆ ಮಾತಾಡಿದ್ರು?
ಹೌದು, ಸರ್ಕಾರವೇ, ಎರಡು ಸರ್ಕಾರವೇ.
ವಿತಂಡವಾದ ಅಂತಾರೆ ಇದನ್ನ.
ಹಾಗಾಗಿ ನನಗೆ ಮಾತಾಡಕ್ ಬಿಡಿ.
ಇದೇ ನಿಮ್ ಪ್ರಾಬ್ಲಮ್ ಬಿಜೆಪಿ ಅವ್ರಿಗೆ.
ಹೌದು, ಪ್ರಶ್ನೆ ಕೇಳಿದ್ಮೇಲೆ ಉತ್ತರ ಕೊಡ್ಲಿಕ್ಕೆ ಬಿಡಿ. ನೋಡಿ ಹೇಳ್ತೀನಿ, ನೀವು ಹೌದು ಹೇಳ್ತಾ ಇದ್ರಿ, ನೀವು ಹೇಳಿದ್ರಿ ಬಿಜೆಪಿ ನಿಲುವೇನು ಅಂತೇಳಿ.
ಇಷ್ಟೊತ್ತನ ಏನ್ ಮಾಡಿದ್ರಿ ನೀವು? ಇಷ್ಟೊತ್ತನ ಏನ್ ಮಾಡ್ಕೊಂಡ್ರಿ?
ಬಿಜೆಪಿ ನಿಲುವೇನು ಅಂತ ಹೇಳಿದ್ರೆ ಏನು ರವಿಕುಮಾರ್ ಅವರು ಬೆಳಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದೇ ಬಿಜೆಪಿಯ ನಿಲುವು ಕೂಡ. ನನಗೆ ಅವರ ಬಗ್ಗೆ ಗೌರವ ಇದೆ. ನಾನು ಹೇಳಿದ್ದನ್ನ ಮುಂದೆ ನೋಡಿ, ಎರಡು ವಿಚಾರ ಅರ್ಥ ಮಾಡ್ಕೊಳ್ಳಿ.
ಹೈಕೋರ್ಟ್ ಹೇಳಿದೆ ರಾಜಕಾರಣಿಗಳು ಇತಿಮಿತಿ ಮೀರಿ ಮಾತಾಡ್ತಾ ಇದ್ದಾರೆ ಅಂತ ಇವತ್ತು.
ಎರಡು ವಿಚಾರ ಏನ್ ಹೇಳಿದ್ರು? ಯಾವುದು ಇವತ್ತು ಹೈಕೋರ್ಟ್ ಏನಂತ ಸುಪ್ರೀಂ ಇದು ಕೊಡ್ತೋದು ಏನ್ ಹೇಳಿದ್ರಿ ಹೇಳಿ ಅಂತ ಹೇಳ್ತು.
ಏನ್ ಹೇಳಿದೆ?
ಫಸ್ಟ್ ಆಫ್ ಆಲ್ ನೋಡಿ, ಒಂದು ವಿಷಯ ಹೇಳ್ತೀನಿ. ಅಕಸ್ಮಾತ್ ಅವ್ರು ಏನಾದ್ರು ಕಾನೂನು ಬಾಹಿರವಾಗಿ ಮಾತಾಡಿದ್ರೆ ಪಕ್ಕದಲ್ಲಿ ಯಾರು ನಿಂತಿದ್ರು?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
DSP ನಿಂತಿದ್ರು. DSP ಸುತ್ತ ಆಫೀಸ್ ಪೊಲೀಸ್ ಆಫೀಸರ್ಗಳು ನಿಂತಿದ್ರು, ಪೊಲೀಸ್ಗಳು ನಿಂತಿದ್ರು. ಅವ್ರು ಮಾತಾಡಿದಾಗ ಅವ್ರಿಗೆ ಯಾರಿಗೂ ಇದು ಕಾನೂನು ಬಾಹಿರ ಅನಿಸ್ಲಿಲ್ಲ. ಅನ್ಸಿದ್ರೆ ತಕ್ಷಣ ಸುಮೋಟೋ ಕೇಸ್ ಮಾಡೋರು.
ಅಲ್ಲಿದ್ದವರೆಲ್ಲ ನಾಚಿಕೆಗೇಡಿಗಳು, ಅವ್ರಿಗೆಲ್ಲ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ.
ಹೌದು ರೀ, ಹೌದು ಹೌದು.
ಅಲ್ಲಿ ಯಾವ್ದೋ ಪೊಲೀಸ್ ಆಫೀಸರ್ ಹಲ್ ಕಿಸ್ಕೊಂಡು ನಗ್ತಾ ಇದ್ದಾರೆ.
ಪೊಲೀಸ್ ಡಿಪಾರ್ಟ್ಮೆಂಟ್ ನಾಚಿಗೇಡಿ, ಸೈನ್ಯ ನಾಚಿಗೇಡಿ, CBI ನಾಚಿಗೇಡಿ.
ಫಸ್ಟ್ ಅವ್ರ ಮೇಲೂ ಕೇಸ್ ಹಾಕ್ಬೇಕು, ಫಸ್ಟ್ ಅವ್ರ ಮೇಲೂ ಕೇಸ್ ಹಾಕ್ಬೇಕು.
ತಡ್ಕೊಳ್ಳಿ ಒಂದು ನಿಮಿಷ ಆಯ್ತಾ?
ಹೌದು, ತಡ್ಕೊಳ್ಳೋದ್ ಗಿಡ್ಕೊಳ್ಳೋದ್ ಏನೂ ಇಲ್ಲ.
ಪೊಲೀಸು ಪಕ್ಕದಲ್ಲಿ ಏನು ತಗೊಳ್ಳಿಲ್ಲ, ಅದು ಸರಿ. ಅದಾದ್ಮೇಲೆ ಇಲ್ಲಿವರೆಗೂ ಶಾಲಿನಿ ರಜನೀಶ್ ಅವರನ್ನ ಕಂಪ್ಲೇಂಟ್ ಕೊಟ್ರ?
ಅದೇನೋ ಅಂತಾರಲ್ಲ ಹಂಗೆ.
ಶಾಲಿನಿ ರಜನೀಶ್ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಆಯ್ತು, ಕೋರ್ಟ್ ಇವತ್ತು ಯಾಕೆ ಹಾಗಾದ್ರೆ ಅವ್ರಿಗೆ ಬೇಲ್ ಕೊಡ್ತವ್ರಿಗೆ? ಬೇಲ್ ಕೊಡ್ಬೇಕಾದ್ರೆ ಏನ್ ಹೇಳ್ತವ್ರಿಗೆ?
ಬೇಲ್ ಕೊಟ್ಟಿದೆ, ಆದ್ರೆ ತನಿಖೆಗೆ ಸಹಕರಿಸಿ ಅಂತ ಹೇಳಿದೆ, ತನಿಖೆಗೆ ಸಹಕರಿಸಿ ಅಂತ ಹೇಳಿದೆ.
ಹೌದು, ಏನಂತ ಹೇಳ್ಕೊಡ್ತು? ಯಾಕೆ ಕೊಡ್ತು? ಯಾಕೆ ಕೊಡ್ತು? ಹೌದು, ತನಿಖೆ ಸಹಕರಿಸ್ತಾರೆ, ಸಹಕರಿಸ್ತಾರೆ ಅಂತ ಹೇಳೋದು.
ನೀನ್ ನಿರಪರಾಧಿ, ನೀನ್ ಹೇಳಿದ್ದೆಲ್ಲ ಸರಿ ಅಂತ ಹೇಳಿಲ್ಲ ಕೋರ್ಟು.
ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸುವಮೋಟೋ ಕೇಸ್ ಕೊಡ್ಲಿಲ್ಲ, ಅದೇ ದೂರ ಆಗಿದ್ದಲ್ಲ, ಪಕ್ಕದಲ್ಲಿ DSP ನಿಂತಿದ್ರು, ಸುವಮೋಟೋ ಕೇಸ್ ಕೊಟ್ಟಿಲ್ಲ. ಯಾಕೆ ತಗೊಳ್ಳಿಲ್ಲ ಸುವಮೋಟೋ ಕೇಸು?
ಇದನ್ನ ಸರ್ ಚಂದ್ರಶೇಖರ್ ಅವರೇ, ಇದು ಏನ್ ಗೊತ್ತಾ, ರಾಜ್ಯದ ಜನತೆಯ ಮುಂದೆ ಬಿಜೆಪಿ ಪಕ್ಷ ಇಷ್ಟು ಬೆತ್ತಲಾಗ್ತಾ ಇದೆ ಅಂದ್ರೆ
ಯಾಕೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅಲ್ಲಿ ಬೆತ್ತಲಾಗ್ತದೆ. ಸತ್ಯ ಹೇಳ್ತಾ ಇದ್ದಾರೆ, ಸತ್ಯ ಹೇಳ್ತಾ ಇದೆ, ಸತ್ಯ ಹೇಳ್ತಾ ಇದೆ.
ಎಕ್ಸಾಕ್ಟ್ಲಿ ನೀವೆಲ್ಲರೂ ಏನ್ ಸ್ಟ್ಯಾಂಡ್ ತಗೊಂಡಿದ್ದೀರಾ, ಇದು ಜನಪರವಾದ ಮಹಿಳೆ ಪರ ಅಲ್ಲವೇ ಅಲ್ಲ.
ಪೊಲೀಸಿಗೆ ಗೊತ್ತಿಲ್ದಿರೋದು ಆಯ್ತು,
ನೀವು ವಿತಂಡವಾದವನ್ನ ಮಾಡೋದ್ರ ಮೂಲಕ ಅವ್ರೇನ್ ಈಗ ಹುಡುಗಿಯರ್ನ ಪ್ರದೀಪ್
ನೀವು ಕಿಚ್ಚಾಡೋದ್ರ ಮುಖಾಂತರ ನನ್ನ ಬಾಯಿಗೆ ವಿಷಯ ತುಂಬಿಸ್ಬೇಡಿ ದಯಮಾಡಿ.
ಅವರೇ, ನೀವು ಪದಗಳನ್ನ ಬಳಕೆ ಮಾಡಬೇಕಾಗಿಲ್ಲ. ಇತ್ತೀಚೆಗೊಂದು ಟ್ರೆಂಡ್ ಇದೆ ಹೆಣ್ಮಕ್ಳು. ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿ ಅವರು 2018ರಲ್ಲಿ ಒಂದು ಮಾತಂದ್ರು. ಏನಂದ್ರು? ಅಲ್ಲಮ್ಮ ಈಗ ಬಂದಿದ್ಯಾ ನೀನು, ಇಷ್ಟ ದಿನ ಎಲ್ಲಿ ಮಲ್ಕೊಂಡಿದ್ದೆ ಅಂತಂದ್ರು. ಹೌದಾ?
ಹೌದು.
ಇಷ್ಟ ದಿನ ಎಲ್ಲಿ ಮಲ್ಕೊಂಡಿದ್ದೆ? ಒಬ್ಬ ರೈತ ಮಹಿಳೆ, ಬೆಳಗಾವಿ ರೈತ ಮಹಿಳೆದು. ಇದೇ ಬಿಜೆಪಿ ಏನ್ ಮಾಡ್ತಾವಾಗ? ಏನ್ ಮಾಡ್ತಾವಾಗ ಬಿಜೆಪಿ ಏನ್ ಮಾಡ್ತು ಹೇಳಿ, ನೀವ್ ಹೇಳಿ. ನಾನು I wanted to know. Pradeep ಅವರೇ, ಇದೇ ಕುಮಾರಸ್ವಾಮಿ ಅವರು ರೈತ ಮಹಿಳೆ, ಅದರಲ್ಲೂ ಕೂಡ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಒಂದು ಹೋರಾಟದ ಸಂದರ್ಭದಲ್ಲಿ ಚಾಲೆಂಜ್ ಮಾಡಿದಂತಹ ರೈತ ಮಹಿಳೆಗೆ ಇಷ್ಟಿನ ಎಲ್ ಮಲ್ಕೊಂಡಿದ್ದಮ್ಮ ನೀನು ಅಂತ ಕೇಳಿದ್ದಕ್ಕೆ ಬಿಜೆಪಿ ಹೆಂಗ್ ರಿಯಾಕ್ಟ್ ಮಾಡ್ತು?
ಈಗ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ರಲ್ಲ, ಅದರಲ್ಲಿ ಯಾವುದೇ ಅಸಂಸದೀಯ ಪದನೂ ಇಲ್ಲ, ಕೆಟ್ಟ ಪದನೂ ಇಲ್ಲ. ಅವ್ರನ್ನ ಇದನ್ನ ಆಡು ಭಾಷೆಯಲ್ಲಿ ಎಲ್ಲ ಇಷ್ಟು ತಿಂಗಳು ಎಲ್ಲೋಗಿದೆ ಅಂತ ಕೇಳೋದು ಕಾಮನ್ ಅದು.
ಅದನ್ನ ಬಿಜೆಪಿ ಹೆಂಗ್ ರಿಯಾಕ್ಟ್ ಮಾಡ್ತಾ ನಾನ್ ಕೇಳ್ತಿದ್ದೀನಿ ನಿಮ್ಗೆ,
ಇದು ಕೇಳೋದು. ಆದರೆ ನೀವು ಹೇಳಿದ್ರಲ್ಲ,
ಹೆಂಗ್ ರಿಯಾಕ್ಟ್ ಮಾಡ್ತಾ ಅದೇಳಿ ಸ್ವಾಮಿ.
ಅದು ರಿಯಾಕ್ಟ್ ಹೆಂಗೆ ಮಾಡ್ತೇವೆ ಅನ್ನೋದ್ರ
ಯಾಕೆ ಹೇಳಿದ್ರು ಕುಮಾರಸ್ವಾಮಿ ಅವ್ರ ಕ್ಷಮೆ?
ಅದು
because ಈ ಪ್ರತಿಪಕ್ಷಗಳು ಎದ್ದು ಕುಣಿದ್ವು ಆವಾಗ.
ಇಲ್ಲ.
ಇಡೀ ರಾಜ್ಯದ ಜನನು ಅದನ್ನ ಇನ್ನು ಇಷ್ಟ ದಿನ ಎಲ್ಲೋಗಿದ್ದೆ ಅಮ್ಮ ಅಂತ ಕೇಳ್ಬೋದಾಗಿತ್ತು.
ಅವತ್ತು ಖಂಡಿತ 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 ಸತ್ಯ ಅದು.
ಬೆಟರ್ ಲ್ಯಾಂಗ್ವೇಜ್.
ಅವತ್ತಿನ ಸಮಯಕ್ಕೆ ಕುಮಾರಸ್ವಾಮಿ ಅವರು ಕ್ಷಮೆ ಕೇಳಿದ್ದು ದೊಡ್ಡ ಅದು ಒಳ್ಳೆ ಒಳ್ಳೆ ಗುಣನೂ ಕೂಡ. ಯಾಕೆಂದರೆ ಆ ಕ್ಷಣಕ್ಕೆ ಆವತ್ತಿನ ಸಂದರ್ಭಕ್ಕೆ ಎಲ್ಲ ರೈತ ಸಂಘಟನೆಗಳು, ಒಂದಷ್ಟು ಜನಪ್ರತಿನಿಧಿಗಳು ರಿಯಾಕ್ಟ್ ಮಾಡಿದ್ರು.
ಹೌದು,
ಕುಮಾರಸ್ವಾಮಿ ಹೇಳಿದ ತಪ್ಪು ಅಂದರು, ಕುಮಾರಸ್ವಾಮಿ ಇಮಿಡಿಯೇಟಾಗಿ ಕ್ಷಮೆ ಕೇಳಿದ್ರು. ಅದು ತಪ್ಪಿದೆಯಾ ಸರಿ ಇದೆಯಾ ಅದು ಆಮೇಲೆ. ಇಲ್ಲಿ ಪ್ರಶ್ನೆ ಇರ್ತಕ್ಕ
ಒಬ್ಬ ಮಹಿಳೆಗೆ ಈಗ ಉದಾಹರಣೆಗೆ ಸರ್, ಈಗ ನನ್ನ ಗಂಡನೇ ನೀನ್ ಎಲ್ಲೋಗಿದ್ದೆ ರಾತ್ರಿ ಎಲ್ಲ ಅಂತ ಕೇಳಿದ್ರೆ ಅದ್ರಲ್ಲಿ ತಪ್ಪಿದ್ಯಾ?
ಮಂಡ್ಯದ ಗಂಡು ನೀವು. Down in the sense ಹಂಗಲ್ಲ ಸರ್.
ತಪ್ಪಿದ್ಯಾ ತಪ್ಪಿಲ್ವಾ? ಅವರು ಬಳಸಿರುವಂತ ಪದದಲ್ಲಿ ತಪ್ಪಿದ್ಯಾ ತಪ್ಪಿಲ್ವಾ ಸರ್?
ಮೇಡಮ್ ಡೌಟೇ ಇಲ್ಲ, ಡೌಟ್ ತಪ್ಪಿದೆ ಅದರಲ್ಲಿ.
ತಪ್ಪಿದ್ಯಾ ತಪ್ಪಿಲ್ವಾ?
ಅದನ್ನೇ
ಶಬ್ದಾರ್ಥದಲ್ಲಿ ತಪ್ಪಿಲ್ಲ, ಭಾವಾರ್ಥದಲ್ಲಿ ತಪ್ಪಿದೆ.
ಆ ಭಾವಾರ್ಥದಲ್ಲಿ ತಪ್ಪಿದೆ.
ಭಾವಾರ್ಥದಲ್ಲಿ ತಪ್ಪಿದೆ.
ಎಸ್, ನಾವು ಅದು
ರಾತ್ರಿ ಎಲ್ಲ ಸರ್ಕಾರದ ಕೆಲಸ, ಬೆಳಿಗ್ಗೆ ಎಲ್ಲ ಮುಖ್ಯಮಂತ್ರಿ ಕೆಲಸ ಅಂದ್ರೆ ಮುಖ್ಯಮಂತ್ರಿ ಬೇರೆ ಅಲ್ಲ, ಸರ್ಕಾರ ಬೇರೆ ಅಲ್ಲ. ಅವರು ಸರ್ಕಾರದ ಅಧಿಕಾರಿಯೇ ಹೊರತು ಮುಖ್ಯಮಂತ್ರಿಯ ವೈಯಕ್ತಿಕ ಅಧಿಕಾರಿ ಅಲ್ಲ.
ಅರ್ಥೈಸ್ಕೊಳ್ಳುವ ವಿಧಾನ ಬಂದಾಗ ಖಂಡಿತ ತಪ್ಪಿದೆ, ಖಂಡಿತ
ಅರ್ಥೈಸಿಕೊಳ್ಳೋದು ಅಲ್ಲ. ನೀವು ಮಾತನಾಡು, ನಿಮಗೆ ಅಲ್ಲಿ ಇದು ಕೊಡಕ್ ಹೋಗಿದ್ರಿ, ಅಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಬರ್ಲಿಲ್ಲ. ಮುಖ್ಯ ಕಾರ್ಯದರ್ಶಿಗಳು ಯಾವತ್ತೂ ಬರಲ್ಲ ಅಂತ ಮುನ್ಸ್ವಾಮಿ ಅವ್ರು ಏನೋ ಹೇಳಿದ್ರು. ಆವಾಗ ಚಲ್ವಾದೇವ್ರು ಅಂತಾರೆ, ಪಾಪ ಅವ್ರಿಗೆ ಯಾಕ್ರಿ ಅಂತೀರಾ ಅಂತ ಚಲ್ವಾದೇವ್ರು ಅಂತಾರೆ. ಆಗ ಇವ್ರು ಅನ್ನೋದು ಅವ್ರಿಗೆ ರಾತ್ರಿ ಎಲ್ಲ ಅಂದ್ರೆ 24x7 ಅವರು ಸರ್ಕಾರದ ಕೆಲಸನೂ ಮುಖ್ಯಮಂತ್ರಿ ಏನದು? ನಾನು ಹೇಳಿದ್ನಲ್ಲ, ಎಲ್ಲೋಗಿದ್ದೆ ರಾತ್ರಿ ಎಲ್ಲ, ಎಲ್ಲಿ ಮಲಗಿದ್ದೆ, ಏನ್ ತಪ್ಪಿದೆ ಹೇಳಿ, ಏನ್ ತಪ್ಪಿದೆ ಹೇಳಿ? ಸಹಿಸ್ಕೋತೀವ ನಾವು ಮಹಿಳೆಯರು? ನನ್ನ ಘನತೆ ಗೌರವಕ್ಕೆ ನನ್ನನ್ನು ನಿಂದಿಸುವಂತಹ ಮಾತಿದು ಅಂತ ಹೆಣ್ಮಕ್ಳನ್ನ ಕಟ್ತಾರೆ. ಡವ್, ಎ ಫಿಗರು, ಹಾ, ಎ ಮಾಲ್, ಏನಿದೆ ಇದ್ರಲ್ಲಿ?
ಅದೆಲ್ಲ ಅಸಂಸದೀಯ ಪದ, ಅದು ಒಪ್ಕೊಳ್ಳಲ್ಲ ಕೋರ್ಟ್ ಅದನ್ನೇ.
ಹೆಂಗ್ ಹೇಳ್ತೀರಿ? ನೋ ಶಬ್ದಾರ್ಥ ಹೇಳಿ.
ಅದು
ಏ ಡವ್ ಅಂದ್ರೆ ಒಂದು ಪಾರಿವಾಳ, ಹೌದಾ?
ಅದು ಯಾವ
ಮಾಲ್ ಅಂದ್ರೆ ಒಂದು ಸರಕು, ಹೌದಾ? ಅದನ್ನ ಅದ್ರಲ್ಲಿ ತಪ್ಪೇನಿದೆ?
ಆ ಥರದ್ದು ಯಾವುದೇ ಪದದಿಂದ ಕರೆದ್ರೂ ಕೂಡ ಖಂಡಿತ ಕಾನೂನಿನಲ್ಲಿ ಅದಕ್ಕೆ ಶಿಕ್ಷೆ ಇದೆ.
But
ಸೆಕ್ಷನ್ 79 BNS act ಕೆಳಗಡೆ ಅವಮಾನ ಮಾಡಿದ್ರೆ, ಒಂದು ಹೆಣ್ಣನ್ನ ಯಾವುದೇ ಪದವನ್ನು ಉಪಯೋಗಿಸಿ ಅದು ಅವಮಾನ ಅಂತ ಅನ್ಸಿದ್ರೆ ಆ ಹೆಣ್ಣಿಗೆ ಖಂಡಿತ BNS act section 79 ಕೆಳಗಡೆ
section 79 IPC ಅಲ್ಲಿ 509.
100% ಕೇಸ್ ಹಾಕ್ಬೋದು, ಕೇಸ್ ರಿಜಿಸ್ಟರ್ ಮಾಡ್ಬೋದು, ಅದ್ರಲ್ಲಿ ಡೌಟೇ ಇಲ್ಲ. ಆದರೆ ಈಗ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ, ಇದೆಲ್ಲ ಆಗ್ತಾಯಿದೆ. ಕೇವಲ ಇದು ಒಂದು ಘಟನೆ ಅಲ್ಲ, ಈ ಥರದ ನೂರಾರು ಘಟನೆಗಳು ಈ ಸಮಾಜದಲ್ಲಿ ನಡೀತಾ ಇದೆ. ನಾವು ಒಂದು ಘಟನೆ ಇಟ್ಕೊಂಡು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಆದರೆ ಇವತ್ತಿನ ಆಫೀಸರ್ಸ್ಗಳು, ಕೆಳಗಡೆ ಆಫೀಸರ್ಸ್ ನಡ್ಕೊಂಡಿರ್ತಕ್ಕಂಥದ್ದು ಇರ್ಬೋದು, MLAಗಳು, MLCಗಳು ಅಥವಾ MPಗಳು, ರಾಜಕಾರಣಿಗಳು, ಅಧಿಕಾರಿಗಳು ನಡ್ಸ್ಕೊಳ್ತಕ್ಕಂಥ ಇರ್ಬೋದು, ಇದೆಲ್ಲವೂ ಕಡೆ ಇದೆಲ್ಲ ಇದೆ. ಇದ್ರ ಬಗ್ಗೆ ಸವಿಸ್ತಾರವಾಗಿ ಎಲ್ರಿಗೂ ಮನಸ್ಸಲ್ಲೂ ಕೂಡ ಇದು ವಿವೇಚನೆಗೆ ಬರಬೇಕು. ಇದು ಎಲ್ಲರೂ ಕೂಡ ಮನಪರಿವರ್ತನೆ ಆಗಬೇಕು. ಎಲ್ರಿಗೂ ಗೌರವಯುತವಾಗಿ ಗೌರವ ಕೊಟ್ಟು ಗೌರವ ತೆಗೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು ಸಮಾಜದಲ್ಲಿ.
ಆಲ್ ರೈಟ್, ಈಗ ಇದು ಯಾವುದು ನಮ್ಮ ಮುಖ್ಯಮಂತ್ರಿಗಳು ಬೆಳಗಾವಿಯಲ್ಲಿ ಒಬ್ಬ ASP ಮೇಲೆ ಕೈ ಮಾಡಿದಂತಹ ವಿಚಾರ ಇಡೀ ರಾಜ್ಯ ಅದನ್ನ ಖಂಡಿಸ್ತು, ಇಡೀ ರಾಜ್ಯ ಖಂಡಿಸ್ತು. The same time ಆ ವಿಚಾರಕ್ಕೂ ಈ ವಿಚಾರಕ್ಕೂ ತಳಕ ಹಾಕೋದಲ್ಲ. ಇದು ಒಂದು ಮಹಿಳೆಯ ವಿಚಾರ, ಇದು ಒಬ್ಬ ಮಹಿಳೆಯ ವಿಚಾರ, ಅದರಲ್ಲೂ ಕೂಡ ಒಬ್ಬ ಮುಖ್ಯ ಕಾರ್ಯದರ್ಶಿಯ ವಿಚಾರ.
ಆದರೆ
ಆದ್ರೆ ಇವೆರಡಕ್ಕೂ ತಳಿಕೆ ಹಾಕಿ ಅದಕ್ಕೆ ನೀವು ಮಾತಾಡಿಲ್ಲ ಇದಕ್ಕೆ ಮಾತಾಡ್ತಿದ್ದೀರಿ ಅಂತಂದ್ರೆ ಏನ್ ಗೌರವ ಕೊಡ್ತಾ ಇದೀರಿ ನೀವು ಮಹಿಳೆಯರಿಗೆ?
ಮೇಡಮ್, ನಾನು ನಿಮ್ಗೆ ಒಂದು
Is it not ಹೆಣ್ಮಕ್ಳು ಸ್ಪೆಷಲ್ ಅಲ್ವಾ ಈ ಸಮಾಜದಲ್ಲಿ?
ಮೇಡಮ್ ಆದರೆ ಕರೆಕ್ಟ್ ನೀವು ಹೇಳಿದ್ದು.
ಹಾ,
ನಾನು ಇದ್ರಲ್ಲಿ ಒಂದೇ ಒಂದು ಗಮನಿಸಿದ್ದೇನಪ್ಪ ಅಂದರೆ, ಒಬ್ಬ ಚೀಫ್ ಮುಖ್ಯ ಕಾರ್ಯದರ್ಶಿ ಆಗಿದ್ದಂಥ ಈ ರಾಜ್ಯಕ್ಕೆ IAS officer, senior most officers, ಅವ್ರಿಗಾಗಿರೋ ಅವಮಾನಕ್ಕೆ ಒಂದು ಕಂಪ್ಲೇಂಟ್ ಮಾಡಲಿವಲ್ಲ ಯಾಕೆ? ನೀವು ಸಮಾಜವನ್ನು ಅವರೇ ಒಂದು ದಾರಿದೀಪ ಆಗಬೇಕಾಯ್ತು. ಯಾರೋ ಇನ್ನೊಬ್ರು ಯಾರೋ ಥರ್ಡ್ ಪರ್ಸನ್ ಕಂಪ್ಲೇಂಟ್ ಕೊಡೋ ನಾಳೆ ಅದು ತುಂಬ ಕಷ್ಟ ಆಗುತ್ತೆ. ನೀವು ಟ್ರಯಲ್ ಫೇಸ್ ಮಾಡಬೇಕಾದ್ರೆ ಅದು ತುಂಬ ಕೇಸ್ ನಿಂತ್ಕೊಳ್ತದ ಇಲ್ಲ, ನಿಂತ್ಕೊಳ್ಳೋದು ತುಂಬ ಕಷ್ಟ ಇದೆ. ನಿನಗೆ ಆಗಿರೋ ಅಂತಕ್ಕಂಥ ಅವಮಾನಕ್ಕೆ ನೀನೇ ಕಂಪ್ಲೇಂಟ್ ಮಾಡಿಲ್ಲ ಅಂದರೆ ಹೇಗೆ? ಯಾಕೆ ಮಾಡಲಿಲ್ಲ ಕಂಪ್ಲೇಂಟ? ಯಾಕೆ ಅವ್ರು ಮಾಡಲಿಲ್ಲ? ಒಬ್ಬ ಚೀಫ್ ಸೆಕ್ರೆಟರಿ ಆಗಿದ್ಕೊಂಡು ರಾಜ್ಯದ ಮಹಿಳೆಯನ್ನು ಪ್ರತಿನಿಧಿಸ್ತಕ್ಕಂಥ ಮಹಿಳಾ ಒಬ್ಬ ಕಾರ್ಯದರ್ಶಿ ಆಗಿದ್ಕೊಂಡು ಯಾಕೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಲಿಲ್ಲ? ಅವ್ರ ಕೆಲಸ ಅಲ್ವಾ ಇದು? ಹೆಣ್ಣನ್ನು ಪ್ರತಿನಿಧಿಸ್ತಾ ಇದ್ದೀನಿ ನಾನು, ಈ ಕೆಲಸವನ್ನು ಮಾಡಬೇಕು, ನಾಳೆ ಇನ್ನೊಬ್ರು ಯಾರಿಗೋ ಅವಮಾನ ಆದರೂ ಕೂಡ ಅದು ನಾನು ದಾರಿದೀಪ ಆಗಬೇಕು ಅಂತ ಒಂದು ಇರಬೇಕಾಯ್ತಲ್ವ ಮೇಡಮ್? ನಾನು ಹೇಳ್ತಕ್ಕದ್ದು ನೀವು ಕೂಡ ಅದನ್ನು ಪ್ರಶ್ನೆ ಮಾಡಿ.
ಅವ್ರ ಅಲ್ಲ, ಅದು ಪ್ರಶ್ನೆ ಅದು ಕೊಟ್ಟಿಲ್ಲದ ಮಾತ್ರಕ್ಕೆ ಆಕೆ ಅವಮಾನದ ಆಕೆಗಾಗಿರುವಂತ ಅವಮಾನಕ್ಕೆ ಅದು ನ್ಯಾಯ ಒದಗಿಸುವ ಕ್ರಮ ಅಲ್ಲ.
ಈಗಲೂ ಕೂಡ ಅಲ್ಲ, ನಾನು ಕೊಟ್ಟಿಲ್ಲ ಅಂತ ಅದು ಹೇಳ್ತಾ ಇಲ್ಲ, ಕೊಡಬೇಕು ಅಂತ ಅಲ್ಲ ಮೇಡಮ್. ಆ ಥರದವರೇ ಕೊಡಲಿಲ್ಲ ಅಂದ್ರೆ, ಸಾಮಾನ್ಯ ಜನರು ಕೊಡ್ತಾರಾ ಅಂತ ನನ್ನ Concern.
ನಿಮಗೇನ್ ಅನ್ಸುತ್ತೆ sir? What is your party stand?
ಅಲ್ಲ, ಖಂಡಿತ ನಾನು ಅದು ಒಪ್ಕೊಡ್ತಾನೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ.
Thank God.